Ilkal ನಗರದ ಸರ್ವ ಮುಸ್ಲಿಂ ಬಾಂಧವರಿಗೆ ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ಇವತ್ತು ಇಳಕಲ್ ನಗರದಲ್ಲಿ ನಡೆದಂತಹ ಜಾಮಿಯಾ ಮಸ್ಜಿದ್ ಉರ್ಫ್ ಜುಮ್ಮಾ ಮಸ್ಜಿದ್ ಉರ್ಫ್ ಸಾರ್ವಜನಿಕ ಮುಲ್ಲಾ ಮಸ್ಜಿದ್, ಇದು 1972ರಲ್ಲಿ ವಕ್ಫ್ ಪ್ರಾಪರ್ಟಿಯಾಗಿ ನೋಂದಣಿ ಆಗಿರುತ್ತದೆ. ಇದರ ನಂತರ ಈ ಪ್ರಾಪರ್ಟಿಯಲ್ಲಿ ಯಾವಾಗಲೂ ಈ ಪ್ರಾಪರ್ಟಿ ಓನರ್ಶಿಪ್ ಬರೋದು ಕರ್ನಾಟಕ ಸ್ಟೇಟ್ ಬೋರ್ಡ್ ಆಫ್ ವಕ್ಫ್ಗೆ ಇರ್ತದೆ. ಅದೇ ರೀತಿ 1988ರಲ್ಲಿ ಒಂದು ಕಮಿಟಿ ಇತ್ತು. ಆ ಕಮಿಟಿ ಆದ ನಂತರ ಈಗ ಯಾವುದೇ ಕಮಿಟಿಗಳು ಇರೋದಿಲ್ಲ. ನಮ್ಮ ನಾಲೆಜ್ ಪ್ರಕಾರ ಯಾವುದೇ ಕಮಿಟಿಗಳು ಇರೋದಿಲ್ಲ. ಇದಾದ ನಂತರ ನಾವು ವಿಶಾಲ್ ಜೈನ್ ಅವರಿಗೆ ಒಂದು ಲೀಗಲ್ ನೋಟಿಸ್ ಅನ್ನ ಕೊಟ್ಟಿದ್ವಿ. ದಿನಾಂಕ 26 ಆಗಸ್ಟ್ ರಂದು ಒಂದು ಲೀಗಲ್ ನೋಟಿಸ್ ಕೊಟ್ಟಿದ್ವಿ. ಅದು ಲೀಗಲ್ ನೋಟಿಸ್ ಅವರಿಗೆ 28ನೇ ತಾರೀಕಿಗೆ ತಲುಪಿತ್ತು. ಆ ಲೀಗಲ್ ನೋಟಿಸ್ ತಲುಪಿದ ನಂತರ ವಿಶಾಲ್ ಜೈನ್ ಆಗಲಿ, ಅದಕ್ಕೆ ಸಂಬಂಧಪಟ್ಟವರಾಗ್ಲಿ, ಯಾರೇ ಅದಕ್ಕೆ ಒಂದು ಕಿಮ್ಮತ್ತು ಕೊಡದೆ ಅದನ್ನ ನೆಗ್ಲೆಕ್ಟ್ ಮಾಡಿ ತಾವು ಒಂದು ಹೆಮಕನಿಂದ ಇವತ್ತ ಅವ್ರು ಏನ್ ಮಾಡ್ತಾ ಇದಾರೆ, ಓಪನಿಂಗ್ ಮಾಡಕ್ ಶುರು ಮಾಡಿದ್ರು. ಅದಕ್ಕಾಗಿ ನಾವು 1ನೇ ತಾರೀಕಿಗೆ DC ಅವರಿಗೂ ಒಂದು ರಿಕ್ವಿಸಿಷನ್ ಲೆಟರ್ ಹಾಕಿದ್ವಿ. ಅದೇ ರೀತಿ ಜಿಲ್ಲಾ ವಕ್ಫ್ ಅಧಿಕಾರಿಗೂ ರಿಕ್ವಿಸಿಷನ್ ಲೆಟರ್ ಹಾಕಿದ್ವಿ. ಅದೇ ರೀತಿ SP ಸಾಹೇಬ್ರಿಗೂ ಕೂಡ ಒಂದು 1ನೇ ತಾರೀಕಿಗೆ ನಾವು ರಿಕ್ವಿಸಿಷನ್ ಲೆಟರ್ ಹಾಕಿದ್ವಿ. ಇಷ್ಟೆಲ್ಲ ಲೆಟರ್ ಹಾಕಿದ್ರು ಕೂಡ ಇವರು ಹೆಮಕಲಿಂದ ಇವತ್ತು ಓಪನಿಂಗ್ ಮಾಡಕ್ ಹೋದ್ರು. ನಾವು ಶಾಂತ ರೀತಿಯಾಗಿ ನಮ್ಮ ಯುವಕರೆಲ್ಲರೂ ಕೂಡಿ ಅವ್ರಿಗೆ ಒಂದೇ ವಿನಂತಿಯನ್ನು ಮಾಡಿದ್ವಿ, ನಿಮ್ಮ ಹತ್ರ ಇರುವಂತ ದಾಖಲೆಗಳನ್ನ ಪ್ರಸ್ತುತಪಡಿಸ್ರಿ, ಪ್ರಸ್ತುತಪಡಿಸಿ ನೀವು ಇದನ್ನ ಓಪನಿಂಗ್ ಮಾಡಬಹುದು, ಅದಕ್ಕೆ ನಮ್ಗೆ ಯಾವುದೇ ರೀತಿಯ ತಕರಾರು ಇಲ್ಲ ಅಂತ ಹೇಳಿದ್ದಾಗಿಯೂ ಕೂಡ ಅವರು ಯಾವುದೇ ದಾಖಲೆಯನ್ನ ನಮ್ಮ ಮುಂದೆ ಪ್ರಸ್ತುತಪಡಿಸಲಿಲ್ಲ. ಇದಾದ ಮೇಲೆ ಇಳಕಲ್ ನಗರ PSI ಸಾಹೇಬರು ನಾವು ಪ್ರತಿಭಟನೆ ಮಾಡಿದ ಸ್ಥಳಕ್ಕೆ ಬಂದು ಸಮಜಾಯಿಷಿಯನ್ನು ಮಾಡೋದಕ್ಕಾಗಿ ನಮ್ಮನ್ನ ಸ್ಟೇಷನ್ ಕರ್ಕೊಂಡ್ಬಂದ್ರು ಇಬ್ಬರನ್ನು, ವಿಶಾಲ್ ಜೈನ್ ಟೀಮ್ ಅನ್ನ, ಅದ್ರ ಜೊತೆ CPI ಸಾಹೇಬರು ಅದನ್ನ ಉಸ್ತುವಾರಿಯನ್ನು ವಹಿಸಿದ್ರು. ಸೊ ಹಾಗ ಕುಂತಾಗ ನಾವು ನಮ್ಮ ದಾಖಲಾತಿಗಳನ್ನ ಕೊಟ್ವಿ. ಇದು ಒಂದು ವಕ್ಫ್ ಪ್ರಾಪರ್ಟಿ ಇದೆ, ಯಾವುದೇ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಪ್ರಾಪರ್ಟಿ ಅಲ್ಲ ಅಂತ ಹೇಳಿ. ಅವರು ಯಾರು ವಿಶಾಲ್ ಜೈನ್ ಟೀಮ್ದವರು ಯಾವುದೇ ರೀತಿಯಾದ ದಾಖಲಾತಿಗಳನ್ನ ಪ್ರಸ್ತುತಪಡಿಸಲಿಲ್ಲ. ಅದೇ ರೀತಿಯಾಗಿ ಮತ್ತೆ ಅದೇ ಸಮಯದಲ್ಲಿ ನಾವು ಇನ್ನೊಂದು ಲೆಟರ್ನ ಕೊಟ್ಟಿದ್ವಿ, ಅರ್ಜಿಯನ್ನ CMC ಅವರಿಗೆ. CMC commissioner ಕೂಡ ಆ ಒಂದು ಬೈಠಕ್ನಲ್ಲಿ ಕುಂತಿದ್ರು. CMC ಅವರು ತನಿಖೆ ಮಾಡಿದಾಗ ಅವ್ರ ಕಡೆಯಿಂದ ಇವರು ಯಾವುದೇ ರೀತಿಯ ಪರವಾನಗಿ ಅಂಗಡಿಯನ್ನ ಇದು ಮಾಡಲಿಕ್ಕೆ ಲೈಸೆನ್ಸ್ ಅನ್ನ ಪಡೆದಿರೋದಿಲ್ಲ. ಇದೆಲ್ಲ ಆದ ಮೇಲೆ ಕಮಿಷನರ್ ಸಾಹೇಬ್ ಇಷ್ಟೇ ಹೇಳಿದ್ರು, CMC commissioner ಸಾಹೇಬರು, ನೀವು ಲೈಸೆನ್ಸ್ ತಗೊಂಡ ನಂತರ ಈ ಒಂದು ಜ್ಯುವೆಲರಿ ಶಾಪ್ ಅನ್ನ ನೀವು ಓಪನ್ ಮಾಡಲಿಕ್ಕೆ ಬರ್ತದೆ, ಅಲ್ಲಿವರೆಗೂ ಈ ಶಾಪ್ ಅನ್ನ ನೀವು ಬಂದ್ ಮಾಡ್ರಿ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲರೂ ಸಹಮತವನ್ನು ವ್ಯಕ್ತಪಡಿಸಿ ನಾವು ಅಲ್ಲಿಂದ ಮರಳಿ ಬಂದ್ವಿ. ಇಷ್ಟೆಲ್ಲ ಆಗಿರೋದು. ಈ ಒಂದು ಇದರಲ್ಲಿ ಸಹಕರಿಸಿದಂತಹ, ಶಾಂತ ರೀತಿ ಪ್ರತಿಭಟನೆ ಮಾಡಲು ಸಹಕರಿಸಿದಂತಹ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರಿಗೆ, ಪೊಲೀಸ್ ಇಲಾಖೆಗೆ, ಪತ್ರಕರ್ತರಿಗೆ, ಎಲ್ಲ ಹಿತೈಷಿಗಳಿಗೂ ಕೂಡ ಹಾಗೂ ಅದೇ ರೀತಿಯಾಗಿ ವಿಶಾಲ್ ಜೈನ್ ಅವ್ರಿಗೂ ಕೂಡ ನಾವು ಸಹಕರಿಸ ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ಈ ಒಂದು ಏನು ಪರವಾನಗಿಯ ಡಾಕ್ಯುಮೆಂಟ್ಸ್ ಇವರು ನಮ್ಮ ಪ್ರಸ್ತುತಪಡಿಸಿದ ಮೇಲೆ, ಈಗ ಅದೇ ರೀತಿಯಾಗಿ ಜಿಲ್ಲಾ ವಕ್ಫ್ ಅಧಿಕಾರಿ ಅವರು ಒಂದು ಎಂಕ್ವೈರಿ ಮಾಡಿದ ಮೇಲೆ ಏನು ಬರ್ತಾ ಡಾಕ್ಯುಮೆಂಟ್ಸ್ ತೋರಿಸಿದ ಮೇಲೆ ಇವರಿಗೆ CMC ಪರವಾನಗಿ ಪಡೆದ ಮೇಲೆ ಮತ್ತೊಳ್ಳೆ ಓಪನ್ ಮಾಡ್ಬೇಕಂತ ಹೇಳಿ ಒಂದು ಆದೇಶ ಆಗಿದೆ. ಅದಕ್ಕೆ ನಾವೆಲ್ಲರೂ ಸ್ವಾಗತವನ್ನ ವ್ಯಕ್ತಪಡಿಸ್ತೇವೆ.